ಗಳಿಗೆ ಮನೆ ಹೋಳಾಯಿತು ಬಿಡು ಸಲುಗೆ. ಹುಚ್ಚಿ ಹುಚ್ಚಿ ಹುಚ್ಚಿ.
ಬಳಿರೇ ಶಹಬ್ಬಾಸ್, ಏನ್ ಮಾತು, ಏನ್ ಮಾತು! ಏ ಸದಾನಂದ, ಇಲ್ಲ ಬಾರ.
ಓ. ಏನೋ?
ನೀ ನನ್ನ ಜೊತೆಯಲ್ಲೇ ಇರಬೇಕು. ಯಾಕೆ?
ನಿಮ್ಗೆ ಹೆದರಿಕೆ ಆಗ್ತದೆ ಅದಕ್ಕೆ.
ಅದಲ್ವಾ, ಇಲ್ಲಿ ಗಟ್ಟಿ ವಿಶ್ವಾಸ ಇಟ್ಟದ್ದೇ ನಿನ್ನ ಮೇಲೆ.
ನಂಬ್ಕೊಳ್ಳಿ.
ನೀನು ಮಾತಾಡಬೇಡವಾ ಇಲ್ಲ.
ಅಲ್ಲ, ಮೊದ್ಲೆಲ್ಲ ಹೇಳ್ದವ್ರು ಕೈ ಕೊಟ್ಟು ಹೋಗಿದ್ದಾರೆ, ಅದೆಲ್ಲ ನಂಬೇಡ.
ಹೋದರ್ ಹೋಗ್ಲೆ, ಇದ್ದವ್ರು ನೋಡ್ಕೊಳ್ಳು.
ಇಲ್ಲದೆ ಹೋದ್ರೆ ಇವಳು ಬಂದ ತಕ್ಷಣದಲ್ಲಿ ಇವಳು ಯಾರು, ಇವಳ ಕುಲ ಯಾವುದು, ಗೋತ್ರ ಯಾವುದು, ಯಾವುದನ್ನು ಕೇಳಲಿಲ್ಲ.
ಹಾ. ಹ್ಮ್.
ಯಾಕೆ?
ಗೊತ್ತಿಲ್ಲ.
ನನ್ನ ಮಿತ್ರ ಮದುವೆಯಾದ ಹೆಣ್ಣು ಎಂಬ ಕಾರಣಕ್ಕಾಗಿ ನೇರವಾಗಿ ಬಂದು ಅಧಿಕಾರವನ್ನೇ ಕೇಳ್ತಾ ಇದ್ದಾಳೆ.
ಸರಿ ಸರಿ. ಹಾ. ಹೌದು ಮಾರ್ರೆ.
ಮೊನ್ನೆ ಮೊನ್ನೆ ಸಿಕ್ಕಿದಂತ ಅಧಿಕಾರ ಅಲ್ವೇನದು?
ಅಧಿಕಾರ ಪಡೆಯುವಲ್ಲಿ ನೀವು ಬಹಳ ಶ್ರಮ ಪಟ್ಟಿದ್ದೀರಿ ಅಂತ ನಮಗೂ ಗೊತ್ತುಂಟು.
ಅಲ್ವಾ?
ಅಂತ ದೈತ್ಯಾಕಾರದ ಮಹಾರಾಜನ ಪುಸ್ಕ ಪುಸ್ಕ ಹಾಕಿ ಕಳಿಸೇ ಬಿಟ್ರಲ್ಲ ಮಾರ್ರೆ.
ಏ, ಅದು ಇಂದಲ್ಲ, ಅಂದಾದಂತ ಕತೆ.
ಹಾ.
ಇಲ್ಲದೆ ಹೋದ್ರೆ ಇವಳು ಬರುವ ಮೊದಲು ನಾವು ಮೂವರು ಆತ್ಮೀಯತೆಯಿಂದ ಇದ್ದೆವು.
ಹ್ಮ್. ಹ್ಮ್.
ಇವಳು ಕಾಲಿಟ್ಟ ವಿಷದಗಳಿಗೆ ಎನ್ನುವುದು ನಮ್ಮ ಮೂವರ ಮನಸ್ಸೆನ್ನುವುದು ಗೋಳಾಯಿತು.
ಹ್ಮ್. ಹಾ. ಛ.
ಏ ಸದಾನಂದ, ಪ್ರಪಂಚದಲ್ಲಿ ಹೀಗೊಂದು ಮಾತುಂಟು, ಕಿಂ ಕ್ರೂರಂ ಸ್ತ್ರೀರಧಿಯಂ ಎನ್ನುವ ಹಾಗೆ.
ಓ. ಹೇಗೆ? ಹಾ, ಕೆಂಪು ಕುಂ ಕಂ ಕುಂ ಕೆಂಪು.
ಅದಲ್ವದು ಕೆಂಪು ಕೂರ್ಮಂ ತಿಂದು ಹೋಗು.
ಪೂರಿ ಬಾಜ್ಯಂ.
ಏ ಅಂದ್ರೆ ಹಾಗಲ್ಲ, ಕ್ರೂರವಾದಂತ ಹೃದಯವನ್ನು ಹೊಂದಿದವರು ಯಾರು ಕೇಳಿದ್ರೆ ಸ್ತ್ರೀ ಎಂಬ ವಾಕ್ಯ ಅದು ಪ್ರತ್ಯಕ್ಷವಾಗಿ ಹೌದೇನ್ನುವುದನ್ನು ಇವಳೇ ಸಾಬೀತುಪಡಿಸಿದ್ದಾಳೆ.
ಹಾಗೆ. ಹಾ. ಹೌದಲ್ಲ?
ಏ ಸದಾನಂದ, ಮತ್ತೊಂದು ಮಾತುಂಟು.
ಓ. ಎಷ್ಟು ಮಾತಿದ್ರು ಹೇಳಿ ನೀವು.
ಯಾವುದು ಕೇಳು.
ಯಾವುದು?
ಈ ಪ್ರಪಂಚದಲ್ಲಿ ಒಂದು ಮನೆಯಲ್ಲಿ 10 ಗಂಡಸರಾದರೂ ಇರ್ತಾರೆ, ಅಲ್ಲಿ 2 ಜಡೆ ಕೂಡಿತ ಅಲ್ಲಿ ಮುಗೀತು ಅಂತಲೇ ಕತೆ.
ಹಾ. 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 ಜಡೆ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಧನ್ಯವಾದಗಳು.
ಏ
ಇಲ್ಕಣ, ಆ ಜಡಿ ವಿಷಯನೇ ಬೇಡ ಅಂತ ನಾ ಮದುವೆನೇ ಆಗ್ಲಿಲ್ಲ ನೋಡ.
ಪ್ರಯತ್ನ ಮಾಡಿ ಹೀಗೆ. ಅಲ್ಲ, ನೀ ಮದುವೆ ಆಗ್ಲಿಕ್ಕೆ ಹೊರಟ್ರು ಜಡೆ ಇದ್ದು ಸಿಂಗ್ ಸಿಕ್ಕುದು ಇಲ್ಲ.
ಈಗ ಯಾವ ಹೆಣ್ಮಕ್ಳು ಜಡೆ ಹಾಕೋದು ಇಲ್ಲ ಈಗ.
ಇಲ್ಲದೆ ಹೋದರೆ ಉಡುಗೊರೆಯನ್ನು ಕೊಡಬಹುದಿತ್ತು. ಯಾವುದನ್ನ ಕೇಳು, ಬಂಗಾರವನ್ನು ಬೆಳ್ಳಿಯನ್ನು ಎಷ್ಟು ಬೇಕಿದ್ದರೂ ಕೊಡಬಹುದಿತ್ತು.
ಯಾವ್ದಲ್ಲ? ಹಾ ಹಾ. ಹಾ.
ಅಧಿಕಾರದ ವಿಚಾರ ಅಲ್ವೇನೋ?
ಹಾ.
ಸರಿಯಾಗಿ ಹೇಳ್ತೇನೆ ಕೇಳು.
ಹೇಳಿ ಹೇಳಿ.
ಇದು ನನ್ನ ಮಾತನ್ನ ಗ್ರಹಿಸು. ಯಾರು ಅಧಿಕಾರವನ್ನು ಕೊಡ್ತಾರೆ ಬಿಡ್ತಾರೋ ನನಗೆ ಸಂಬಂಧ ಇದ್ದಂತ ವಿಚಾರ ಅಲ್ಲ. ನಾನು ಬದುಕಿ ಇರುವವರೆಗೂ ಇಲ್ಲಿಯ ನನ್ನ ಅಧಿಕಾರವನ್ನ ಕೊಡುವುದಿಲ್ಲ, ಕೊಡುವುದಿಲ್ಲ, ಕೊಡುವುದಿಲ್ಲ.
ಹಂಗಿಸುವ ನುಡಿಯೇತ ಕಾಡುವೆ ತಂಗಿಯಳನಿ ಮನ್ನಿಸೆನ್ನುತ್ತ, ತಂಗಿಯಳ ನೀ ಮನ್ನಿಸೆನ್ನುತ್ತ ಗಂಗೆ ನಯದಳು ಬೀಳಿದಳು. ಆ ಆ
ಹಾ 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 ಹಾ. ಅಯ್ಯೋ, ನಾನು ಕೇಳಿದ ಒಂದು ಮಾತು ಇಷ್ಟಕ್ಕೆಲ್ಲ ಕಾರಣ ಆಗ್ತದೆ ಅಂತ ನನಗೆ ಗೊತ್ತೇ ಇರಲಿಲ್ಲ.
ಹೌದು.
ಆತ್ಮೀಯರಾದಂತ ನಿಮ್ಮಲ್ಲಿ ಮನಕಷಾಯವನ್ನು ಬಿತ್ತಿದ ಹಾಗಾಯ್ತು. ನಾನು ಎಷ್ಟಂದ್ರೂ ನಾ ಸಣ್ಣವಳಲ್ವೇ?
ಹೌದು.
ಹೌದು, ನಮ್ಮ ಕೂಟದಲ್ಲಿ ಸಣ್ಣವರು ಅಂದ್ರೆ ಇವರೇ ಈಗ.
ನಾನು ಸಣ್ಣವಳಲ್ವೇ?
ಹೌದಪ್ಪ, ಹೌದು.
ಹಾಗಾಗಿ ಹುಡುಗ ಬಿದ್ಯೋ ನೆಗೆದು ಬಿದ್ಯೋ ಅಂತ ನಾ ಏನೋ ತಿಳಿಯದೆ ಕೇಳಿಬಿಟ್ಟೆ.
ಹಾ.
ಹಿರಿಯರಾದ ನೀವು ಕ್ಷಮಿಸಬೇಕು, ತಪ್ಪಾಗಿ ಹೋಯ್ತು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ.
ನಮಗೆ ರಾಜ್ಯ ಬೇಡ ಮಾರ್ರೆ, ನೀವು
ನಾನು ಪುತ್ರ, ಅವಳು ಮೊದಲಾಡಿದ ಮಾತಿಗೂ ಈಗ ಆಡಿದ ಮಾತಿಗೂ ಎಷ್ಟು ವ್ಯತ್ಯಾಸ ನೋಡು.
ಏನ ಯಾವ ರೀತಿ?
ಮೊದಲು ಅವಳು ಅಧಿಕಾರ ಕೇಳಿದಾಗ ನನಗೂ ಏರ್ತು ನಿನಗೂ ಏರ್ತು, ನಾ ಹಾರ್ಲಿಲ್ಲ ನೀ ಹಾರ್ದೆ, ಅಷ್ಟೇ ವ್ಯತ್ಯಾಸ.
ಹ್ಮ್ ಹ ಹ್ಮ್
ಆ ಮಟ್ಟಿಗೆ ಬುದ್ಧಿವಂತರು ಏರು ಈ ಪ್ರಾಯದಲ್ಲಿ ಏರು ಸರಿ ಉಂಟು,
ಅಂದ್ರೆ
ಹ್ಮ್ ಹ್ಮ್ ಮತ್ತೆ
ಆದ್ರೆ ನಿಮಗೆ ಏರಿದ್ರೆ ನೀವು ಹಾರ್ತೀರಿ, ಅವ್ರಿಗೆ ಏರಿದ್ರೆ ಹಾರುವುದೇ ಇಲ್ಲ, ಅವರು ಅಲ್ಲೇ ಮಲಗಿ ಬಿಡ್ತೀರಿ.
ಹಾಗಲ್ವಾ, ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟು ಮಾತಾಡಬಾರ್ದು ಅಂತ ಸುಮ್ಮನಿದ್ದೆ.
ಹಾಗೆ ಹ
ಆದ್ರೆ ಈಗ ನೋಡು, ನಾ ಕೇಳಿದ್ದು ತಪ್ಪಾಗಿ ಹೋಯ್ತು, ನನ್ನ ತಂಗಿ ಅಂತ ಸ್ವೀಕರಿಸಿ ಅಣ್ಣಂದ್ರಾಗಿ ಕ್ಷಮಿಸಿ ಅಂತ ಹೇಳ್ತಾ ಇದ್ದಾಳೆ.
ಹ
ಅವಳು ಕ್ಷಮೆ ಕೇಳುದು ಕೇಳಿ ನನಗೆ ಹೊಟ್ಟೆ ಕರುಳು ಚಿರ್ಕಂದೋಯ್ತು. ದೊಡ್ಡ ಮನ್ಸು ಮಾಡ.
ಬಿಡ. ಏ ಸದಾನಂದ, ಏನು ಮಾಡುವುದೇ ಈಗ?
ಓ ಏನ್ ಮಾಡೋದು ಅಂದ್ರೆ
ಅಂದ್ರೆ ಮುಂದಿನ ಕಾರ್ಯ. ಹಾ
ಅಧಿಕಾರ ವಿಷಯದಲ್ಲಿ ನಿಮಗೆ ಏರಿದ ಸರಿ ಉಂಟು, ಈ ಪ್ರಾಯದಲ್ಲಿ ಏರಿದ ಮತ್ತೆ ಯಾವ ಪ್ರಾಯದಲ್ಲಿ ಏರುದಪ್ಪ?
ಅಲ್ವಾ? ಹಾ, ಅದೊಂದು ಹೌದು.
ಹೌದಪ್ಪ, ಅವನು ಪ್ರಾಯಕ್ಕಾದ್ಮೇಲೆ ಸಂಸಾರ ಏರ್ಸುವುದಿಲ್ಲ ಆಗಿದವ.
ಈಗ ನಾ ಬಿಟ್ಟೆ, ಅವ ಏರಿಸ್ತಿದ್ದ, ಅದೆಲ್ಲ ವಿಷಯ.
ಸಂಸಾರ.
ಹಾ ಹ್ಮ್
ಆಗ ಕೊನೆಗೆ ಹೇಳಿದ್ರಲ್ಲ, ಅಣ್ಣ ತಪ್ಪಾಯ್ತು ಕ್ಷಮಿಸು ಹೇಳಿದ್ಮೇಲೆ ಮತ್ತೆಂತದ್ದು ಅಣ್ಣನಾಗಿ ಕ್ಷಮಿಸತ್ತ ಅವಾಗಲೇ ಹತ್ರ ಆಯ್ತು.
ಹೌದಾ ಹೌದಾ ಹೌದಾ
ಹೌದಾ?
ಆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಎಂತ ಅದು ಆಯ್ ಮದುವೆ
ಹೌದಪ್ಪ.
ಹಾ ಏ ಹೌದಾ?
ಆದ್ಮೇಲೆ ಇದ್ದದ್ದೇ ಅಲ್ಲ ಆಯ್. ಹೌದಾ?
ಬಿಡ್ತೇನೆ ಈಗ ವಿಚಾರವನ್ನು.
ಬಿಡಿ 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 ಬಿಡಿ.
ತಂಗಿ, ನಿನ್ನ ಒಂದು ಮಾತಿನಿಂದ
ಓ ಅಯ್ಯೋ ದೇವ.
ಹಾ, ನೀವು ತಂಗಿ ಹೇಳ್ತಿದ್ರೆ ಭಯಂಕರ ಆಶ್ಚರ್ಯವಾಯ್ತು ನಂಗೆ.
ಕುಪಿತನಾದದ್ದು ಸತ್ಯ. ಹಾ, ಈಗ ನಿನ್ನ ಮಧುರವಾದಂತ ಧ್ವನಿಯಿಂದ ನನ್ನ ಹೃದಯ ತುಂಬಿ ಬಂದಿದೆ.
ಮತ್ತೆ
ಇದು ಅಧಿಕಾರವೊಂದನ್ನ ಬಿಟ್ಟು ನೀನು ಏನನ್ನು ಕೇಳ್ತೀಯ ಅದನ್ನು ನಾವು ಕೊಡ್ತೇನೆ.
ಬಿಟ್ಟು
ನನಗಿನ್ನೇನು ಬೇಕಪ್ಪ? ನನಗೆ ನನ್ನ ಗಂಡ ಏನ್ ಕಡಿಮೆ? ನನಗೆ ನೀನು ಅನ್ನ ಆದ್ರೆ ಸಾಕು.
ಆಟ ಆಡೋಳು ನಾನೇ, ಓಟ ಹೂಡೋಳು ನಾನೇ, ಕೂಟ ನಡೆಸೋಳು ನಾನೇ, ಬೇಟೆ ಗೆಲ್ಲೋಳು ನಾನೇ, ಆಟವೋ ಪರದಾಟವೋ.
ಕೊಡುವುದಿಲ್ಲ.
ಅಯ್ಯಯ್ಯೋ,
ಆಗ್ತಲೇ ಆಗ್ತಾರೆ ಹೇಳು. ಅಯ್ಯಪ್ಪ.
ಜೈ ಜೈ ಮಾತೆ ಗಂಗಾ ಮಾತೆ, ಜೈ ಜೈ ಮಾತೆ ಗಂಗಾ ಮಾತೆ, ಜೈ ಜೈ ಮಾತೆ ಗಂಗಾ ಮಾತೆ, ಜೈ ಮಾತೆ,
ಗಂಗಾ ಯಮುನಾ ಸಂಗಮ
ಜೈ ಜೈ ಮಾತೆ.
ಅವಲಾಕೆ ನಂಗೆ ಬಾಡಿಗೆ ಕೊಡ್ಲಿಲ್ಲ, ಹಾಕಿ ಅವಂಗೆ ಬಾಡಿಗೆ ಕೊಡ್ಲಿಲ್ಲ. ಸ್ವಾಮಿ, ನಿಮ್ಮ ಮಿತ್ರ ಕೊಡುವುದಿಲ್ಲ ಅಂತ ಹೇಳ್ದ, ಕೊಂದು ಬಿಟ್ಟೆ. ನಾನು ಬಯಸಿದ್ದು ಸಿಗ್ಲೇಬೇಕು, ನಾನು ಹೇಳಿದ್ದು ನಡಿಲೇಬೇಕು, ಕೊಡುದಿಲ್ಲ.
ಬೇಡ, ನೀ ತಂಗಿ ಅಲ್ಲ, ನೀ ಗಂಗಕ್ಕ. ಕೊಟ್ಟೆ ಎಲ್ಲ ಕೊಟ್ಟೆ.
ಕೊಡದೆ ಹೋದ್ರೆ
ನನಗೆ ಒಬ್ಳೆ ತಂಗಿ, ನಾವೊಬ್ಬನೇ ಅಣ್ಣ, ಅವಳು ಅನಾಥಲಾಗಿ ಹೋಗ್ತಾಳೆ.
ತಂಗಿ ಇದ್ದಾಳೆ ಅಂತ ಯೋಚನೆ ಮಾಡಬೇಡ. ನಿಮಗೊಬ್ಬ ತಮ್ಮ ಇದ್ದಾನಲ್ಲ ಸ್ವಾಮಿ, ನಿಮ್ಮ ತಮ್ಮನೇ ಅವನ ತಂಗಿನ ಮದುವೆ ಆಗ್ಲಿ.
ನನ್ನ ತಮ್ಮ ವಿದ್ಯಾಭ್ಯಾಸಕ್ಕಾಗಿ ಗುರುಕುಲ
ವಿದ್ಯಾಭ್ಯಾಸ ಆಮೇಲೆ, ಮದುವೆ ಮೊದಲು.
ನಾವು ಹೋಗಿ ಕರ್ಕ ಬಂದೆ ಕರ್ಕ ಬಂದೆ ಕರ್ಕ ಬಂದೆ
ನಾ ಹೇಳಿದ್ದು ನಡಿಲೇಬೇಕು, ನಾ ಬಯಸಿದ್ದು ಸಿಗ್ಲೇಬೇಕು.
ನಡಿಲೇಬೇಕು, ಸಿಗ್ಲೇಬೇಕು.
ಅದಲ್ಲ ಅಂತ ಆದ್ರೆ ನನ್ನೇನಾ?
ಹೀಗೆ ಮಾಡು, ಹೀಗೆ ಮಾಡು, ಹೀಗೆ ಮಾಡು.
ಸ್ವಾಮಿ, ನಾ ಹೇಳಿದ್ದು ನಡಿಲೇಬೇಕು, ನಾ ಬಯಸಿದ್ದು ಸಿಗಲೇಬೇಕು.
ಹಾಗೆ ಮಾಡು, ಏ, ಹಾಗೆ ಮಾಡ. ಹಾಗೆ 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 ಮಾಡು, ಏ, ಹಾಗೆ ಮಾಡ. ಏ,
ಬಾ.
ಹನುಮಂತಾರಿ ಗೊತ್ತಾಗ.
ನಾನೇ ಧೈರ್ಯ ಧೈರ್ಯ, ಸ್ವಲ್ಪ ಸಮಾಧಾನ ಮಾಡು.
ಅದಲ್ದೇ ಇದ್ರು ಹಾಗೆ.
ಧೈರ್ಯ ಧೈರ್ಯ.
ಎಂತ ಆಯ್ತು, ಎಂತ ಹೋಯ್ತು, ಒಂದೂ ಗೊತ್ತಾಗ್ಲಿಲ್ಲಲ್ಲ.
ಒಡೆಯ, ನೀವು ಈ ಹಬ್ಬನಕ್ಕಿ ಎಲ್ಲಿ ಹಿಡ್ಕ ಬಂದ್ರಿ ಮರ್ರೆ? ನಾನು ಯಾವ ಬಾಯಲ್ಲಿ ಹೇಳಿದ್ದು ಏನು ಲಕ್ಷ್ಮೀನಾರಾಯಣರ ಜೋಡಿ ಅಂತೇಳಿ. ಇದು ನೋಡ್ರಮ್ಮ, ಬಲಿ ತಗೊಳ್ತಾ ಉಂಟು ಒಂದೊಂದು.
ಹೆಮ್ಮಾರಿ ಹೆಮ್ಮಾರಿ ಅಲ್ಲ ಇದು.
ಏ, ಚಂದ ಕಂಡ್ಲು ಅಂತ ಮದುವೆ ಆಗ್ಬಿಟ್ನಾ?
ಹಾ, ಚಂದ ಇದ್ದದ್ದೆಲ್ಲ ಒಳ್ಳೇದಿರುವುದಿಲ್ಲ ಮರ್ರೆ.
ಹಾಗೆ ಚಂದ ಇತ್ತು ಹೆಣ್ಮಕ್ಳನ್ನ ಎಷ್ಟು ಜನರು ನೋಡ್ಲಿಲ್ಲ.
ಸುನೀರ.
ಹಾ, ಅದೌದಾ? ಇವು ನೋಡಿದ್ದ, ಅವ್ರು ಯಾರು ಇವ್ರು ನೋಡ್ಲಿಲ್ಲ.
ನೀ ಸಾಯ ನೀನೆ.
ಏ, ಇವಳೊಟ್ಟಿಗೆ ಸಂಸಾರ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಓ ಮತ್ತೆ
ಏನ್ವಾ,
ಹಾ,
ತಲೆ ಮರೆಸಿಕೊಳ್ತೇನೆ.
ಹಾ ಹಾ ಹಾ
4 ದಿವಸ ನಾನು ಎಲ್ಲಿದ್ದೇನೆ ಎನ್ನುವುದೇ ಗೊತ್ತಾಗಬಾರದು.
ಸರಿ ಅಂತ. ಓಯ್, 5 ದಿವಸಕ್ಕೆ ಬಣ್ಣದ ತಗಡಿನ
ಮಿತ್ರ, ಹಾಗೇನೋ ಭಾವನೆಗೆ ಒಳಗಾಗಿ ಅವಳಿಗೆ ಅಕ್ಕ ತಂಗಿ ಇದ್ರೆ ನಾನು ಮದುವೆ ಆಗ್ತೇನೆ ಅಂತ ಹೇಳ್ಬಿಟ್ಟೆ.
ಹಾಗೆ ಹಾಗೆ ಹೋಯ್, ಹಾಗೆ ಒಳ್ಳೇದು ಹಾಗೆ.
ಸ್ವಲ್ಪ ಸುನೀಲ, ಮದುವೆ ಆಗಿದ್ರು ಸಮಸ್ಯೆ ಇಲ್ಲ, ಅವಳ ಅಕ್ಕ ತಂಗಿ ಮಾತ್ರ ನಂಗೆ ಬೇಡ.
ಅಯ್ಯಯ್ಯ,
ಓಯ್, ಇವತ್ತು ನಿಮ್ಮ ಪ್ರಥಮ ರಾತ್ರಿ.
ಬೇಡ ಬೇಡ ಬೇಡ. ನನ್ನ ಪ್ರಥಮ ರಾತ್ರಿ ಅಂತ ನಾನು ಉತ್ಸಾಹದಲ್ಲಿ ಹೋಗುದು.
ಹಾ
ಅವಳು ಕತ್ತಿ ಹಿಡ್ಕೊಂಡು ಬಣ್ಣದ ತಗಡಿನ
ಹಾ,
ಬೇಡವೋ ಬೇಡ.
ಬ್ಯಾಡ ಆಡ್ಲಿಕ್ಕೆ ಆಗುದಿಲ್ಲ, ಹೋಗ್ಲೇಬೇಕು.
ಮಿತ್ರ, ಬೆಳಗ್ ಮಾಡುವುದು ಮಾಡುವುದೇ.
ಹಾ
ಹಾಗಾಗಿ ನೀ ಹೋಗಿ ಒಂದು ಮೂಲೆಯಲ್ಲಿ ಕುಳಿತುಕೊಂಡು ತುತ್ತೂರಿ ಊದ್ತೀಯೋ ಅಥವಾ ಮತ್ತೊಂದು ಮೂಲೆಯಲ್ಲಿ ಕುಳಿತುಕೊಂಡು ಜಪ ಮಾಡ್ತೀಯೋ ಗೊತ್ತಿಲ್ಲ, ಕಾಯ್ತಾ ಇರ್ತಾಳೆ, ಹೋಗು.
ಹೋಗಿ ಹೋಗಿ.
ನನಗೆ ಒಂದು ಉಪಕಾರ ಮಾಡು.
ಏನ
ನನಗಾಗಿ ಜೀವ ಬೇಕಿದ್ರು ಕೊಡುವುದಕ್ಕೆ ಸಿದ್ಧನಾದವನು.
ಆ ಮತ್ತೆ
ಜೀವ ಬೇಡ, ನನ್ನೊಟ್ಟಿ ನನ್ನ ಕೋಣೆ ನೀನು ಬಾರ.
ಸ್ವಲ್ಪ ಸುಮ್ಮನೆ ಹೋಗೆ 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 ಹೋಗೆ.
ಎಂತ ಮಾತಾಡ್ತೀರಿ ಮಾರ? ನಿಮ್ ಪ್ರಥಮ ರಾತ್ರಿಗೆ ಉಳಿದರೆಲ್ಲ ಹೋಗುದಲ್ಲ ಮಾರ್ರೆ.
ನೀ ಸುಮ್ಮನ್ ಸಾಯಿ ಮಾರಿಯ, ಸುಧಾರಿಸ್ಕೊಳ್ಳೋರು ಅವ್ರಿಬ್ರು ಹೋಗ್ಲಿ ಅತ್ಲಾಗ ಮಾರಾಯ.
ಸುಮ್ಮನೆ.
ಯಾರ ಇವರವರೇ ಸುಧಾರಿಸ್ಕೊಂಡು ಬಿಟ್ಟು ಬಿಟ್ಟು ಮತ್ತೆ ಪ್ರಯೋಜನ ಇಲ್ಲ.
ಹಾ
ಹೋಗಿ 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 ಹೋಗಿ.
ನಿಮಗೆ ಯಾಕೆ ಅರ್ಥ ಆಗುವುದಿಲ್ವ?
ಏನು
ಎಂತ ಮಾರಾಯ,
ನನ್ನ ಹತ್ರ ಇವತ್ತು ಎಂಥದ್ದು ಆಗುದಿಲ್ವಾ?
ಇವತ್ತಂತಲ್ಲ, ಇನ್ನು ಮುಂದೂ ನಿಮ್ಮ ಹತ್ರ ಎಂತ ಆಗುವುದಿಲ್ಲ. ಬೆಳಗುವರೆಗೆ ಹೀಗೆ ಮಾಡ್ತೀರಿ ಮನೆಯಿಂದ ಮತ್ತೆ
ಕಾಯ್ತಾ ಇರ್ತಾಳೆ.
ಬೆಳಗುವರೆ ವ್ಯಾಯಾಮ. ಹೋಗಿ ಹೋಗಿ ಓಡಿ ಓಡಿ ಬಂದ್ರು ಬಂದ್ರು ಪಾಪ. ಈಗಲೇ.
ಸೊಂಟ ಮುರಿದು ಹೋಯ್ತ.
ಏನ್ ಮಾಡ್ಲಿಕ್ಕೆ? ಓ, ಏನು?
ನೀವು ಒಂದ್ ಕೆಲಸ ಮಾಡಿ, ಸ್ವಲ್ಪ ಹೊತ್ತು ಕೋಣೆ ಹೊರಗಡೆ ಕೂತ್ಕೊಂಡು ಅಲ್ಲಿ ಏನ್ ನಡೀತಾ ಉಂಟು ಅಂತ ನೋಡ್ಕೊಂಡು ಬನ್ನಿ ನೀವು.
ಕುತ್ಕೊಂಡು ಸುಮ್ಮನಿರ್ತೀಯ?
ಅಂತದ್ರಲ್ಲಿ ಎತ್ತಿದ ಕೈ ನೀವು ಹೋಗಿಯಪ್ಪ.
ನನಗೆ ಎಂಥದ್ದು ಗೊತ್ತಿಲ್ಲ, ನಾನಿಲ್ಲಿ ಹೊಸವ.
ಯಾಕೆ?
ಹೌದು.
ಅಡ್ಡಿಲ್ಲ, ನೀವು ಕೆಲವು ವರ್ಷ ಬದುಕ್ತೀರಿ ಇಲ್ಲಿ.
ಅಲ್ಲ, ಬದುಕ್ಲಿಕ್ಕೆ ಕಲಿಬೇಕು. ನಾ ಹೊರಟೆ.
ಹೋಗ್ಬೇಡ, ನನ್ಗೊಂದ್ 4 ದಿವಸ ಬಿಡು ಬೇಕು ಸ್ವಾಮಿ.
ಯಾಕೆ?
ನಾನು ನಮ್ಮ ಹಳ್ಳಿ ಕಡೆಗೆ ಹೋಗಿ ಬರ್ತೇನೆ.
ಹಳ್ಳಿಕಾರರು
ಹಳ್ಳಿ ಕರಲ್ಲ, ಹಳ್ಳಿ ಕಡೆಗೆ ಹೋಗಿ ಬರ್ತೇನೆ. 4 ದಿವಸ ಬಿಡುವು ಕೊಡಿ.
ಅವಸರ್ವ?
ಹೌದೌದು.
ನಂಗೆ ಒಂದು ವಾರ ಬಿಡಬೇಕು,
ನಿನಗೆ
ನಿನ್ಗೆ ಯಾಕ?
ಸಾಹಿತ್ಯ ಸಮ್ಮೇಳನ ಉಂಟು
ಎಲ್ಲಿ
ಇಲ್ಲ ಇಲ್ಲ.
ಒಕ್ಕರಣೆಯಲ್ಲಿ.
ಹಾ, ನಾನು ಬರ್ತೇವ.
ಕೊಡ್ಬೋದಿತ್ತು, ನೀ ಸರಿ ಕೇಳಲಿಲ್ಲ.
ಹಾ, ಏಕೆ?
ಒಂದು ವಾರ ಬಿಡಬೇಕು ಅಂತ ಹೇಳುವುದು, ತೋರಿಸುವುದು ಆರೇ ಬೆರಳು.
ಹಾ,
ಆ ವಾರಕ್ಕೆ ಎಷ್ಟು ದಿವಸ?
ಹೇಳ ಐತರ ಬಿಡುವೆ ಇಲ್ಲ ಮರ್ರೆ ಹೇಗೂ.
ಹಾ, ಓ ಹಾಗೆ. ಆದ್ರೂ ಒಂದು ಕೇಳುವುದಿದ್ರೆ ನನ್ನ ಹತ್ರ ಅಲ್ಲ, ನಾ ಅಧಿಕಾರ ಬಿಟ್ಟಾಯ್ತು.
ಹಾ, ಮತ್ತೆ ಮತ್ತೆ ಪ್ರಯೋಜನ ಇಲ್ಲ.
ಮಹಾರಾಜರನ್ನು ಕೇಳಿ ಪ್ರಯೋಜನ ಇಲ್ಲ. ಕೇಳುವುದಿದ್ರೆ ಕೇಂದ್ರ ಸಿಂಹಿಣಿ.
ಎಂತ ಸೀಮೆಎಣ್ಣೆಯ?
ಓಯ್, ಕೇಂದ್ರ ಸೀಮಣ್ಣೆ ಕೇಳಲಿಕ್ಕೆ ಆಗುದಿಲ್ಲ, ಅಕ್ಕಿ ಬರ್ತಾ ಉಂಟು.
ಸೀಮೆಎಣ್ಣೆ. ಹಾ.
ಅದಲ್ವಾ ಕೇಂದ್ರ ಸಿಂಹಿಣಿ ಗಂಗಕ್ಕ ಅವಳ ಹತ್ರ ಕೇಳಿ.
ಬೇಡ ಬೇಡ.
ಅಯ್ಯೋ ಅಯ್ಯೋ ಹೆಣವೇ, ಎಂತದ?
ಸಾಧನೆ ಮಾಡಬೇಕು ಅಂತ ಸಾಣಮನೆಯಿಂದ ಇಲ್ಲಿಗೆ ಬಂದ, ಇಲ್ಲಿ ಹೆಣವಾಗಿ ಬಿಟ್ಟ.
ಆದ್ರೆ ನಾವು ಸಂತೋಷ ಪಡಬೇಕಾದ ವಿಷಯ ಏನು ಗೊತ್ತುಂಟಾ? ಸಾಯುವಂತ ಗಳಿಗೆಯಲ್ಲೂ ನಗೆಯಾಡ್ತಾ ಸತ್ತಿದ್ದ ನಾವು.
ನಿಮ್ಮ ಕರ್ಮ ನಗಾಡುತ್ತಲ್ಲ, ಅವಳು ಕತ್ತಿ ಹಾಕದ್ದೇ ಹಾಗೆ.
ಹ ಹ
ಮರ್ಮರಂಧ್ರಕ್ಕೆ ಹಾಕಿದ್ದಾಳೆ, ಬ್ರಹ್ಮರಂಧ್ರಕ್ಕೆ.
ಅವಳ ಚೀಲ್ದು ಆಯ್ತ.
ಅವಳು ಚೀಲ್ದ.
ಎಂತ ಮಾಡುದೀಗ?
ಹಾ, ಹಣೆ.
ಓ ಹೆಣವೇ, ಅಯ್ಯೋ.
ಗೋವಿಂದ.